ಏನು ಯಾರು ಕಾಣ್ತೇನೆ ಇಲ್ಲತ್ತ?
ಮಾದೇವನುವೇ ರಶ್ಮಿನೂ ಮೈಸೂರಿಗೆ ಹೋದ್ರು ಕಣ್ರಿ. ಅಜ್ಜಿಯವರು ಅದೆಲ್ಲ ಹೋಗೋರೆ, ಇನ್ನು ಅತ್ತೆಮ್ಮ ಹೋಟ್ಲಿಗೆ ಹೋಗೋರೆ, ಯಾರು ಇಲ್ಲ ಮನೇಲಿ.
ಏನು ಧರ್ಮ ಚಿತ್ರ ಇಟ್ಟಿದಾರಂತ? ಅಲ್ಲ, ಸಾವಿತ್ರಜ್ಜಿ ಮಗನಿಗೆ ಅದಕ್ಕೆ ಅದಕ್ಕೆ ದುಡ್ಡು ಕಟ್ಟಿದ್ರು ಹಾಸ್ಪಿಟ್ಲಿಗೆ ಇವರು?
ಯಾಕೆ ಕಟ್ಟಿದ್ರೆ ಯಾರು ಗೊತ್ತಪ್ಪ, ನಾನು ಕೇಳೋದು ನಾನೇನು ಹೇಳನೆ. ನಾವೇನಾದ್ರು ಮಾತಾಡಿದ್ರೆ ನಮ್ಮನ್ನೇ ಕೆಟ್ಟವ್ರು ಮಾಡ್ಕೊತಾರೆ, ನಾನು ಏನು ಮಾತಾಡಕ್ಕಿಲ್ಲ ಕಣಪ್ಪ, ಏನಾರು ಮಾಡ್ಕೊಳ್ಳಿ.
ಹಂಗಲ್ಲ ಕಲೆ, ಇವ್ರಿಗೂ ಮಾನ ಮರ್ಯಾದೆ ಬೇಕಲ್ವ? ಏನು ಒಟ್ಟು ದುಡ್ಡು ತಾನೆ ಅವನು, ಅವನೇನು ಮಾದೇವನ ಸ್ವಂತ ದುಡ್ಡು ಕಟ್ಟಿಲ್ಲ ಅವನು. ಇದು ಶುಂಠಿ ಹಾಕಿದಾಗ ದುಡ್ಡು ಹಾಕಿತ್ತಲ್ಲ, ಆ ದುಡ್ಡ ಮಡಗಿದು. ಆ ದುಡ್ಡಲ್ಲಿ ಯಾರು ಇವ್ನು ಕಟ್ಟಕ್ಕೆಲ್ದರು? ನಾನು ಒಂದು ಮಾತು ಕೇಳ್ದನೆಯೇ, ಒಟ್ಟು ದುಡ್ಡು ಅಂತ ತಾನೆ ಅದು ಮಡಗಿರೋದು. ನನಗೂ ಅದ್ರಲ್ಲಿ ಪಾರದೆ ತಾನೆ, ಅಕ್ಕದೆ ತಾನೆ. ಒಂದು ಮಾತು ಕೇಳ್ದಂಗೆ ಅವ್ನು ಹೆಂಗೆ ಕಟ್ತಾ?
ಅಪ್ಪ ನನಗಂತೂ ನನ್ನ ಮುದ್ದೆಗೆ ಸೇರ್ಸ್ಕೊಬೇಡ ನೀನು. ನೀವೇನಾರು ಮಾಡ್ಕೊಳ್ಳಿ, ನನಗೇನು ಏನಾರು ಮಾತಾಡೋಕೆ ನಾವೇ ಕೆಟ್ಟವ್ರು ಆಯ್ತೀವಿ. ಅಲ್ಲ ಸಾವಿತ್ರಜ್ಜಿ ದುಡ್ಡು ತಂದಿದ್ದಂತೆ ಬ್ಯಾಂಕಿಂದ ಎತ್ಕೊ ಬಂದಿತ್ತಂತಲ್ಲ, ಕಟ್ಟಕ್ಕೆ ಹೋದ್ರೆ ಇವನೇ ಕಟ್ಟಕ್ಕೆ ಹೋಗಿದೆ ಮಾದೇವ. ಓ, ಇವ್ನು ದೊಡ್ಡ ಮನ್ಸು ಅನ್ಸ್ಕೋಬೇಕಾಗಿತ್ತಲ್ಲ ಅದ್ಕ. ದುಡ್ಡ ಕೈಲಿದ್ದಿದ್ದ ದುಡ್ಡ ಕೊಡಕ್ಕೆ ಹೋದ್ರು ಇಸ್ಕೊಳ್ಳಿ ಮತ್ತೆ. ಈ ಶುಂಠಿ ದುಡ್ಡ ಇವನು ಒಟ್ಟಿನ ದುಡ್ಡ ಇವನೇ ಕಟ್ಬೇಕಾಗಿತ್ತು. ಒಂದು ಮಾತು ಕೇಳ್ದಾನೆ, ಅವನದೇ ವ್ಯವಹಾರಲ್ವಾ, ಅವನದೇ ಅಧಿಕಾರ ಅಲ್ವಾ ಮನೇಲಿ, ಅದಕ್ಕೆ ಮಾಡಾನೆ. ಅಯ್ಯೋ ಏನಾರು ಮಾಡ್ಕೊಳ್ಳಿ ಕಣಪ್ಪ, ನಾವೇನಾರು ಮಾತಾಡಿದ್ರೆ ನಿಷ್ಠುರ ಆಯ್ತೀವಿ ನಾವು ಬುಡಿ.
ಮನೆ ಅಂತ ಬಡ್ಡೆವ ನಾನು ಎಲ್ಲೂ ನೋಡಿಲ್ಲ ತಾಗೆ. ಏನು ಬೆಟ್ಟಕ್ಕೆ ಸೈ ಸೈ ಅನ್ಸ್ಕೊಳಕ್ಕದ, ಸೈ ಅನ್ಸ್ಕೊಳ್ಳೋದು ಇದ್ರೆ ಅವನು ಅವ್ನ ದುಡ್ಡಲ್ಲಿ ಸೈ ಅನ್ಸ್ಕೋಬೇಕಾಗಿತ್ತು ಅವನು. ನನ್ನ ದುಡ್ಡು ತಗೊಂಡು ನನಗೂ ಇತ್ತು ತಾನೇ ಅದ್ರಳಕ್ಕೂ. ನನ್ನ ಒಂದು ಮಾತು ಕೇಳಿಲ್ಲ, ಅವನು ಒಳ್ಳೆನ ಅನ್ಸ್ಕೊಳ್ಳೋನು. ನಾನು ಕೆಟ್ಟವನಾಗೋದು ನೋಡು ಎಷ್ಟು ಮಟ್ಕದೆ. ಹ್ಞೂ, ಈಗ ಅನ್ಕೋತಾರ ಅವರು ನೋಡು, ಮಾದೇವ ಹೆಂಗೆ ಓಡಾಡ್ಕೊಂಡು ಬಿಲ್ಲೆಲ್ಲ ಕೊಡ್ತಾ, ಗೋವಿಂದ ಬರ್ನೇ ಇಲ್ಲ ಅಂತ ಅನ್ಕೊಳಕಿಲ್ವಾ? ಆ ದುಡ್ಡು ನಂದು ತಾನೇ ಹೇಳಿದಾನೆ ಇವನು, ಈ ಗೋವಿಂದ ದುಡ್ಡು ನಂದು ದುಡ್ಡು ಇಬ್ರದುವೆ ಅಂತ ಹೇಳಿದಾನ.
ಹ್ಞೂ ಹೇಳಿರ್ತಾನೆ ನಿಮ್ಮ ಹೆಸರು ಬೇರೆಯ. ನೀವು ದಡ್ರು ಕಣ್ರಿ ನೀವು, ನಿಮ್ಗೆ ಬುದ್ಧಿ ಇಲ್ಲ ಅಷ್ಟೇ ನಿಮಗೆ. ನಾನು ಹೇಳಕ್ಕಿಲ್ವಾ, ನಿಮ್ಗೆ ಬುದ್ಧಿನೇ ಇಲ್ಲ ಒಂಚೂರುವೆ. ನೀವು ಓಡಾಡ್ಕೊಂಡು ಮಾಡ್ಬಿಟ್ಟು ಓಡಾಡ್ಕೊಂಡು ಮಾಡ್ಬಿಟ್ಟು ಇರೀರಿ. ಅದ್ಯಾಕೆ ನಿಮ್ಮ ದುಡ್ಡು ತಗೊಂಡೋಗಿ ಅವ್ನು ಇರುವಾಗಕ್ಕೆ ನೀವು ಇಲ್ಲನ್ನಾಗಕ್ಕೆ ನೀವಿಬ್ರು ಓಡಾಡ್ಕೊಂಡು ಮಾಡೋಕ್ಕಾಗಿತ್ತಿಲ್ವಾ? ಅವನೇ ಬೇಕಾ
ಅಯ್ಯೋ, ಆ ದಾನ ಧರ್ಮ ಮಾಡೋದಿದ್ರೆ ಅವ್ನ ದುಡ್ಡಲ್ಲಿ ಮಾಡ್ಕೊಳ್ಳಿ, ನಮ್ಮ ದುಡ್ಡು ಯಾಕೆ ತಗೊಂಡಿದ್ದಾನ ಅವನು ಅಂತ ಒಂದು ಮಾತು ಕೇಳ್ದಂಗೆ ಅಷ್ಟು ಸದ್ರಾಗೋಗಿದ್ದದ ಅವ್ನಿಗೆ ತಗೊಳಕ್ಕೆ, ಹೇಳೋರು ಕೇಳೋರು ಇಲ್ದಂಗೆ ಹೋಗಿದ್ದದ.
ನಿಮ್ಗ್ಯಾರು ಹೇಳ್ದವ್ರು ಸರಿ.
ಎ ಟಿ ಎಮಲ್ಲಿ ಎತ್ಕೊಂಡ್ ದುಡ್ಡ ನನ್ನ ಅಕೌಂಟ್ಗೆಲ್ಲ ಮಡಗಿದ್ದು. ಎ ಟಿ ಎಮ್ ಅಂತವಿತ್ತು, ಮೆಸೇಜ್ ಬಂತು, ಇಪ್ಪತ್ತೈದು ಸಾವಿರ ರೂಪಾಯಿ ದುಡ್ಡು ತಗೊಂಡವನೇ ಗೊತ್ತಾ? ಒಂದು ದಿವಸ ಇಪ್ಪತ್ತೈದು ಸಾವಿರ, ಒಂದು ದಿವಸ ಐವತ್ತು ಸಾವಿರ ದುಡ್ಡು ಎತ್ಕೊಂಡವನೇ.
ಅಯ್ಯೋ ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅನ್ನೋಕೆ ಸರಿ ಆಯ್ತು ಬಿಡಿ. ಅಯ್ಯೋ ಈ ಮನೆ ಒಳಗೆ ನಾವೇನು ಕೇಳೋಕ್ಕಾಗಿಲ್ಲ, ಸುಮ್ಕಿರಿ, ಏನು ಮಾತಾಡಕ್ಕೆ ಹೋಗ್ಬಿಡಿ. ಅದು ಯಾಕೆ ನಿಷ್ಠುರ ನೋಡು, ದುಡ್ಡು ಕಟ್ಟಿರೋದಕ್ಕೆ ಹಾಸ್ಪಿಟ್ಲಿಗೆ ಎಲ್ಲನೂ ಹಿಂಗೆ ನಿಷ್ಠುರವಾಗಿ ನೋಡ್ತಾನೆ, ಹಂಗೆ ಹಿಂಗೆ ಅಂತ ಅಂತಾರೆ, ಹೊಟ್ಟೆವ್ರಿ ಮಾಡ್ತಾರೆ ಅಂತಾರೆ. ಅವು ಮಾತಾಡೋದು ಬೇಡ, ಬಿಡೋದು ಬೇಡ. ನಾನು ಹೇಳ್ತೀನಿ ಸುಮ್ಮನೆ ಇದ್ಬಿಡಿ ಕಾಣ್ದವ್ರಂಗೆ.
ಕಾಣ್ದದಂಗೆ ಹೆಂಗೆ ಇರಕ್ಕದದು? ಇವನು ದುಡ್ಡು ಕಟ್ಟನಾಗಿದ್ರೆ ಅವ್ನು ದುಡ್ಡು ಕಟ್ಟಬೇಕಾಗಿತ್ತು. ಅವ್ನು ದುಡ್ಡ ಕಟ್ಬಿಟ್ಟು ಸಹಿ ಅನ್ಸ್ಕೋಬೇಕು ಹೊರತು ನನ್ನ ದುಡ್ಡು ಅವ್ನು ಯಾರು ಕಟ್ಟಕ್ಕೆ? ಅವನು ನನಗೂ ಸೇರ್ಸ ತಕ್ಕದ್ದೆ ತಾನೇ. ಹಾಂ, ನಾವು ಇರಲಿ ಯಾವ್ದು ಕರೆಯ ಏನಾರು ಒಂದು ಇದು ಮಾಡೋಕ್ಕಾಯ್ತದೆ, ಇದರಲ್ಲಿ ಒಂದು ಯಾವ್ದಾರು ಉಪಯೋಗ ಬರೋ ಕೆಲಸ ಮಾಡೋದಂದರೆ ದುಡ್ಡು ತಗೊಂಡೋಗಿ ಕಟ್ಟೋನು ಇತ್ತಲ್ಲ, ಅವ್ನು ಕಟ್ಟೋನು ಅವನು ಅವ್ನು ಕಟ್ಟಕ್ಕಾಯ್ತಿತ್ತಿಲ್ವಾ? ಈ ದುಡ್ಡು ಯಾಬೇಕಾಗಿತ್ತ ನೋಡು, ಎಷ್ಟು ಬುದ್ಧಿವಂತ ಅಂದ್ರೆ ಮಾತ್ರ ಅವನು. ಒಳ್ಳೇದು ಒಳ್ಳೇನೋ ಒಳ್ಳೇನೋ ಅನ್ಸ್ಕೊತಾನೆ. ಈಗ ಈ ಮಾಡೋ ಕೆಲಸ ಇಂಥವು ಎಷ್ಟು ಕೋಪ ತಕ್ಕಿಲ್ಲ ಹೇಳು ಮತ್ತು ನನಗೆ. ಒಳ್ಳೇನಾಗಿದ್ರೆ ಅವ್ನು ದುಡ್ಡು ಕೊಟ್ಟು ಒಳ್ಳೇನಾಗಬೇಕಾಗಿತ್ತು ಅವನು. ತಿರ್ಗವ ಹೇಳ್ತಾವನೆ ಬರೋಕ್ಕಾಯ್ತಿತ್ತಿಲ್ಲ ಚಿಕ್ಕಪ್ಪನ ನೋಡೋಕ್ಕೆ ಅಂತ. ಈಗ ಎಲ್ಲ ಈಗ ಚಿಕ್ಕಪ್ಪನಿಗೆ ದೊಡ್ಡಪ್ಪನಿಗೆ ಅವ್ರಿಗೆ ಇವ್ರಿಗೆ ಅಂತ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮಕ್ಳಿಗೆ ನಾವು ಚೆಂಬು ಕೊಡ್ಬೇಕಾಯ್ತದೆ ಚೆಂಬ. ದರದ್ರ ಬಡಿಯವ ನಮ್ಮ ಮನೆ ಬಡಿಯವು ಸರಿಯಿಲ್ಲ ಸುಮ್ಕಿರು. ಸುಮ್ಮನೆ ನನಗೆ ಎಷ್ಟು ಕೋಪ ಬತ್ತಿತ್ತು ಅಂದರೆ ಕೇಳ್ತೀನಿ ಬಿಡಕ್ಕಿಲ್ಲ ನಾನು. ಕಟ್ಟೋದಿದ್ರೆ ದಾನಗಾರ ಆಗೋದಿದ್ರೆ ಧರ್ಮಗಾರ ಆಗೋದಿದ್ರೆ ನಿನ್ನ ದುಡ್ಡು ಕೊಟ್ಬಿಟ್ಟು ನೀನು ದಾನಗಾರ ಆಗುವೆ, ನನ್ನ ದುಡ್ಡು ಯಾಕೆ ತಗೊಂಡು ಕಟ್ತೆ ನೀನು, ಯಾಕೆ ಕೊಟ್ಟೆ ನೀನು, ನನ್ನ ಒಂದು ಮಾತು ಕೇಳ್ದನೆಯ ಅಂತ ಕೇಳ್ತೀನಿ. ಯಾರನ್ನ ಅಧಿಕಾರಲ್ಲಿ ನಿನಗೆ ಬರ್ಕೊಟ್ಬಿಟ್ಟಿದಾರ ಅಂತ ಕೇಳ್ದೆ ಕೇಳಿ ನಾನು ಹೆಂಗೆ ಕೇಳ್ತೀನಿ ಅಂತ.
ಅಯ್ಯೋ, ಕೇಳೋದು ಬೇಡ ಬಿಡೋದು ಬೇಡ, ಮನೇಲಿ ಇದ್ದ ರಗಳೆ ಮಾಡ್ಕೊಳ್ಳೋದು ಬೇಡ. ಅವನೊಂದು ಮಾತಾ ಕೇಳಬೇಕಾಗಿತ್ತು ನಾವು, ಹಿಂಗೆ ಒಟ್ಟೊಂದು ದುಡ್ಡು ಹಿಂಗೆ ಕೊಡ್ತೇನಿಕಲ್ಲ, ಹಿಂಗೆ ಚಿಕ್ಕಪ್ಪನಿಗೆ ಹುಷಾರಿಲ್ಲ ಅಂದ್ರೆ ನೀವೇನು ಬೇಡ ಅಂತಿದ್ರ ಕೇಳ್ಬೋದಾಗಿತ್ತು. ಒಂದು ಮಾತಾ ಕೇಳ್ದಾನೆ ತನ್ನ ತಾನೇ ಮಾಡೋದು ಎಷ್ಟು ಸರಿ ಅಂತಂದರು. ಯಾರಿಗಾರು ಒಪ್ಸಿರ್ತಾನೆ ಅದು ಸರಿ ಅಂದಾರ. ಏನೋ ಅವ್ನು ಸಾಯಿಜಿತ್ತ ದುಡ್ಡು, ಅವ್ನು ಸಾಯಿದ ದುಡ್ಡ ಅವ್ನು ಖರ್ಚು ಮಾಡ್ಬೋದು ಅವ್ನು ಇಷ್ಟ ಬಂದಂಗೆ. ಈಗ ಒಟ್ಟೊಂದು ದುಡ್ಡು ಅವ್ನು ಹೆಂಗೆ ಖರ್ಚು ಮಾಡ್ದೆ ನೀನು ಹೇಳ್ದಂಗೆ ಕೇಳ್ದಂಗೆ ಅಷ್ಟು ಸದ್ರ ಕೊಟ್ಟಿದ್ದೀರಿ ಅಂತ ಅರ್ಥ. ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಈಗ ನೀವೇನಾರು ಈ ಸುದ್ದಿ ಎತ್ತಿದ್ರೆ ಹೊಟ್ಟೆವರಿಗೆ ಕರುಬುಲಿಗೆ ಹಿಂಗಂತವನೇ ಹಂಗಂತಾನೆ ಅಂತ ದೂರಿಸ್ಕೋಬೇಕಾಯ್ತದೆ. ನೀವು ಯಾವ ಮಾತು ಮಾತಾಡಕ್ಕೆ ಹೋಗಬೇಡಿ, ನೀವು ಸುಮ್ಮನೆ ಕಾಣ್ದೋದ್ರಂಗೆ ಇರಿ.
ಸರಿ ಬಿಡು, ಕಾರಣದಾಗ ಹೆಂಗೆ ಸುಮ್ಮನೆ ಇರೋಕ್ಕಾದದು? ಮುನ್ಗಟ್ಲೆ ಕಾಣ್ತದಲ್ಲ ಅವ್ರ ಅನ್ಯಾಯಗಳು ಮೋಸಗಳು. ಹಾಂ, ಹಂಗಾರೆ ನಮ್ಮ ಮಕ್ಕಳು ಅವ್ನಿಗೇನವ ಬೇಕಾದಂಗೆ ಅವ್ರ ಅತ್ತೆ ಮನೆ ಕೋಟಿಗಟ್ಟಲೆ ಆಸ್ತಿ ಬರ್ತದೆ, ಅವನೇನೋ ಅನ್ಭವಿಸ್ತಾನೆ. ನಮ್ಗೇಳು, ಈಗ ನಮ್ಗೇಳು ಪರಿಸ್ಥಿತಿ ನಮಗೆ ತಾನೇ ಕಷ್ಟ ಆಗಿರೋದು. ಅವನಿಗೇನು ಕಡೆ ಯಾವ್ದಾರು ಹೋಲಿ ಯಾರು ದುಡ್ಡು ಎಲ್ಲಮ್ಮ ಜಾತ್ರೆ ಅಂತ ಮಾಡ್ತಾನೆ ಅವನು. ಅವನಿಗೇನು ಅವ್ರ ಮಾವ ಆಫೀಸ್ ಕೊಟ್ಟಾನೆ, ಮನೆ ಕೊಟ್ಟಾನೆ, ಬಂಗ್ಲೆಗಳವೆ, ಅವನೇನೋ ಇರ್ತಾನೆ ಕಣವ. ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ಲ. ಊರವ್ರಿಗೆಲ್ಲ ಇವರು ಇಷ್ಟೊಂದು ಸಹಾಯ ಮಾಡೋರು, ಒಂದು ಹತ್ತು ಲಕ್ಷ ಡೆಪಾಸಿಟ್ ಇಟ್ಕೊಡ್ಲೇಳು ನಮಗೂ. ಇಲ್ಲ ದೊಡ್ಡದಾಗ ಒಂದು ಸ್ಟೋರ್ ಮಾಡ್ಕೊ, ಈಗ ಸಣ್ಣ ಅಂಗಡಿ ಇಟ್ಕೊಂಡಿದ್ಯಲ್ಲ, ದೊಡ್ಡದಾಗ ಒಂದು ಚೆನ್ನಾಗಿ ಸ್ಟೋರ್ ಮಾಡ್ಕೊ, ದೊಡ್ಡ ಸ್ಟೋರ್ನೇ ಇಟ್ಕೊ ಅಂಗಡಿ ಅಂದ್ಬಿಟ್ಟು ಸಹಾಯ ಮಾಡ್ಲವ. ಊರವ್ರಿಗೆಲ್ಲ ಸಹಾಯ ಮಾಡೋರು ಇವರು, ನಮ್ಗೊಳಗೆ ಮಾಡೋಕ್ಕಿಲ್ವಲ್ಲ ಹೇಳು. ಒಟ್ಟವ್ರದ್ದೇನೋ ಅದ್ರ ಮಧ್ಯದಲ್ಲಿ ನಮ್ಮದು ಆರು ಕಾಸು ಮೂರು ಕಾಸು ಜೋಡ್ಸ್ ಮಡಿಕೊಂಡಿರೋ ದುಡ್ಡುವೆ ಹಿಂಗೆ ತಗೊಂಡೋಗಿ ಅವ್ರಿಗೆ ಇವ್ರಿಗೆ ಮಾಡಿಬಿಟ್ಟು ನಮ್ಮನ್ನ ಬರ್ಗಲ್ಲಿ ಕುಣ್ಸೋದು. ಯಾವ್ಯಾವ ಥರ ಬುದ್ಧಿ ಕಲ್ತವ್ರೆ. ಅವನು ಮಾತ್ರ ಬುದ್ಧಿವಂತ, ನಾನು ದಡ್ಡ ಬಡಿಯದ ದಡ್ಡ ಬಡಿಯದಾಗ್ಬಿಟ್ಟಿವ್ನಿ. ಅವ್ನು ಯಾರು ಕೈ ಹಾಕ ಕೇಳಿದವರು ಸರಿ, ನಾವಿಬ್ಬರೂ ಹೇಳಿ ನಾನು ಇದು ಯಾವ್ದಾರು ಒಳ್ಳೆ ದುಡ್ಡಿಗೆ ಯಾವ್ದಾರು ಒಳ್ಳೆ ಕಾರ್ಯಕ್ಕೆ ನಾವು ಉಪಯೋಗಿಸ್ಕೊಳ್ಳೋದ ಅಂದ್ಬಿಟ್ಟು ಮುಳುಗಿದ್ಮೇಲೆ ಅವನದು ಅಧಿಕಾರ ಅದೇ ಕಣವ, ನಂದು ಇತ್ತಲ್ಲ ಅರ್ಧ, ನಂದು ಸಮುದ್ರಕ್ಕೆ ಇತ್ತಲ್ಲ, ಅದ್ರಲ್ಲಿ ಕೇಳೋಣ ಒಂದು ಮಾತಾ, ಗೋವಿಂದ ಹಿಂಗೆ ಕಟ್ತೀನಿ ಕಲ್ಲ ಅಂತ ದುಡ್ಡಿಲ್ಲ, ಬೇಕಾದ್ರೆ ಇನ್ನೊಂದು ದಿವ್ಸಕ್ಕೆ ಹಿಂಗೆ ತೆಗ್ದು ಹಾಕ್ತೀನಿ ಏನಾರು ಒಂದು ಮಾತು ಹೇಳ್ಬೋದಾಗಿತ್ತಲ್ಲ ಅವನು. ಹೇಳ್ದಾನೆ ಅವನು ಏನು ಬೇಕಾದ್ರೂ ಮಾಡ್ಬಿಡ್ಬೋದಾ? ಅಲ್ಲ ಸರಿ, ದುಡ್ಡಿಲ್ದನ್ ಪರದಾಡಿದ್ರು ಬೇಕಾದ್ರೆ ಮಾಡಲಿ. ಅವ ಅಮ್ಮ ದುಡ್ಡು ಹೊತ್ಕ ಎತ್ತರಿಸ್ಕೊ ಬಂದಿತ್ತಂತಲ್ಲ ಬ್ಯಾಂಕಲ್ಲಿ, ಅವ ಮೊನ್ನೆ ದುಡ್ಡು ಮಾಡ್ಕೊಂಡು ನಾಲ್ಕೈದು ಲಕ್ಷ ದುಡ್ಡು ಅವ ಅಮ್ಮಂತವದೇ ಸಾವಿತ್ರ ಅಮ್ಮಂತವು. ಅವ್ರ ಮನೆ ಸಮಸ್ಯೆ ಅವ್ರ ಬಗೆಹರಿಸ್ಕೊಳ್ಳೋದು ಗೊತ್ತಿತ್ತಿಲ್ವಾ? ಇವ್ರು ಹೋಗಿ ಕಟ್ಟು ಅಂತ ಅಂದಿತ್ತ, ಕಟ್ಟದಿದ್ರೆ ಅವ್ನ ದುಡ್ಡೆಲ್ಲ ಕಟ್ಕೋಬೇಕಾಗಿತ್ತು. ಒಟ್ಟೊಂದು ದುಡ್ಡೆಲ್ಲ ಹೆಂಗೆ ಕಟ್ತಾವನು? ದುಡ್ಡೆಲ್ಲ ಹೆಂಗೆ ಕಟ್ತಾ ಹೇಳು, ಹೆಂಗೆ ಕಟ್ತಾ ಇವನು? ಒಂದು ಮಾತು ಕೇಳೋನು. ನನಗೆ ಮೆಸೇಜ್ ಬಂದಿರೋದು ಗೊತ್ತಾಗಿರೋದು, ನನ್ನ ಅಕೌಂಟ್ಗೆ ಮುಡಿಗಿರೋದು ಎ ಟಿ ಎಮ್ ಅಂತವದೇ, ಎ ಟಿ ಎಮಲ್ಲಿ ಡ್ರಾ ಮಾಡ್ಕೊಂಡವನೇ. ಮೆಸೇಜ್ ಬಂದ ತಕ್ಷಣ ನನಗೆ ಎಷ್ಟು ಕೋಪ ಅಂದರೆ, ಈ ಸಮಯದಲ್ಲಿ ಮಾತಾಡಿದ್ರೆ ನಾವು ಇಷ್ಟು ನೋಡು ಅವ್ರ ಚಿಕ್ಕಪ್ಪನಿಗೆ ಹಾಸ್ಪಿಟ್ಲಿಗೆ ದುಡ್ಡು ಕಟ್ತಾನೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡ್ತಾನಲ್ಲ ಗೋವಿಂದ ಅಂತಾರೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿವ್ನಿ. ಅದು ಸರಿಯಾ? ಯಾರು ಅವ್ರಿಗೊಂಥರ ನ್ಯಾಯ, ನಮಗೊಂಥರ ನ್ಯಾಯ. ಅವನಿಗೇನು ಬೇಕಾದಂಗೆ ಅದೇ ಅವ್ರ ಅತ್ತೆ ಮನೆದು ಅದೇ ಅನ್ಕೊಂಡು ಅವ್ನು ದಿಲ್ದೆಲ್ಲ ಖರ್ಚು ಮಾಡ್ತಾನೆ ನೋಡಿ. ಇದಕ್ಕೆ ಕೈ ಹಾಕ ನೋಡು ಎಷ್ಟು ಮಟ್ಟಿಗೆ ಅದೇ ಅಂತ, ಎಂಥ ಕರುಬು ಅದೇ ಸರಿಯಾಗಿ ಬಂದ್ಬಿಡ್ತದೆ ಬಾಯಿಗೆ ನಮಗೆ. ನಾವು ಹಾಗಾದ್ರೆ ಕೆಟ್ಟವ್ರು, ನಾವು ನಮಗೆ ಸಹಾಯ ಮಾಡಲೇ. ನಾನು ಸಣ್ಣ ಅಂಗಡಿಲೇ ಇವನಿಲ್ಲ, ನನ್ನ ಮೇಕೆತ್ಲೇಳು ಏನೋ ದೊಡ್ಡದಾಗಿ ಹಾಕೊಡ್ಲೇಳು, ಮತ್ತೆ ಒಂದು ಹತ್ತು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಹಾಕೊಡ್ಲೇಳು, ನಾನು ಅಚ್ಚುಕಟ್ಟಾಗಿ ಬದುಕ್ತೀನಿ. ಅದಾಯ್ತಿಲ್ಲ, ನನ್ನ ಸಣ್ಣ ಪುಟ್ಟದ್ದು ಇರ್ತದಲ್ಲ, ಇದಕ್ಕೂ ಕೈ ಹಾಕೋದು. ಯಪ್ಪ, ಜನಗಳು ಯಾವ ಥರ ಇದ್ದರು ನಿಜಕ್ಕೂ ಕಲಿಬೇಕು ಅವ್ರು ನೋಡಿ ನಾವು ಕತ್ ಬಿಡು. ಅವ್ರು ಮಾತ್ರ ಉದ್ಧಾರ ಆಗಬೇಕು, ನಾವು ಆಳ್ಬಿದ್ದೋಗ್ಬೇಕು. ಈ ಥರ ಜನಗಳು ಇಟ್ಕೊಂಡು ತಿರ್ಗಾ ಹೇಳ್ತಾನೆ, ಲೋ ಹೋಗಿಲ್ಲ ಚಿಕ್ಕಪ್ಪ ನೋಡೋಕೆ, ಯಾಕೆಲ್ಲ ಹೋಗಿಲ್ಲ ನೀನು ಅಂತಾನೆ. ಹೇಳೋನು ಸರಿಯಾಗಿ ಅವನಿಗೆ, ಸುಮ್ಮನಾಗಿ ನೀನು ಬರಲಿ, ನಾನು ಸುಮ್ಮನೆ ಇದನ್ನ ಇಲ್ಲಿಗೆ ಬಿಡೋಕಿಲ್ಲ ನಾನು. ನೀನು ಒಬ್ಬನಿಗೆ ಇತ್ತು ಅಧಿಕಾರ, ಅಂತ ಕೇಳ್ತೀನಿ ನಾನು.
ಸುಮ್ಕಿರ್ ಮರೆಯ, ಆಮೇಲೆ ನಾವು ಮಾತಾಡೋ ನಮ್ಮನ್ನೇ ನಿಷ್ಠುರ ಮಾಡ್ತಾರೆ. ನೀವು ಏನು ಮಾತಾಡೋದು ಬೇಡ, ಈಗ ಹೋಗಿರೋದು ತಿರ್ಗಾ ಬರೋಕಿಲ್ಲ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರಿ. ಯಾವ್ದಾರು ಬೆಳೆದಾಗ ನಮಗಿಷ್ಟು ನನ್ನ ಕೋ ಸಮ ಸಮ ಹಂಚ್ಕೊಂಡು ಮುಡಿಕಬಿ ಅವ್ನ ದುಡ್ಡು ಅವ್ನು ಏನಾರು ಮಾಡ್ಕೊಳ್ಳಿ, ನಮ್ಮ ದುಡ್ಡು ನಾವು ಇಸ್ಕೊಳಕಾಯ್ತದೆ. ಈ ಸದ್ ಬುಡಿ ತೆಗಿ, ಏನು ಮಾತು ಕೇಳಿ ಏನು ಮಾತಾಡಬೇಡಿ ಸುಮ್ಮನೆ. ಈಗ ಅತ್ತೆ ಮಾವ ಎಲ್ಲ ನಿಷ್ಠುರ ಆಯ್ತಾರೆ ನೋಡು. ಅತ್ತೆ ಅಂತ ನನ್ನ ತಂಗಿ ಗಂಡಂಗೆ ಮಾಡಿರೋದಕ್ಕೆ ಹಿಂಗೆ ಹಿಂಗೆ ಆಡ್ತಾನಲ್ಲ ಅಂತ ನಿಮ್ಮನ್ನ ನಿಷ್ಠುರ ಮಾಡ್ತಾರೆ ಮನೆ ಜನ ಎಲ್ಲವ. ಸುಮ್ಮನಿರಿ ನೀವು.
ಅದರಲ್ಲಿ ಏನು ಇಷ್ಟೂರ ಇದೊಳ್ಳೆ ಸರಿ ಆಯಿತು. ಖರ್ಚು ಮಾಡೋದಿದ್ರೆ ಇವ್ನು ದೊಡ್ಡವಾಗಿ ಮಾದೇವ ಪಿ ಬಿಲ್ಲ ಕಟ್ಟೋದಿದ್ರೆ ಸ ತನ್ನ ದುಡ್ಡಲ್ಲಿ ಕಟ್ಟಬೇಕಾಗಿತ್ತಾನೆ. ಯಾಕೆ ಅವ್ನ ದುಡ್ಡಿಗೆಲ್ಲ ಏನು ಬಂದಿರೋದು? ಹಾಂ, ಕಟ್ಟೋಣ ಅವ್ನ ದುಡ್ಡು ತಗೊಂಡು ಕಟ್ಟೋಣ ಅವನು. ಕಟ್ಬೇಡಿ ಅಂತ ಯಾರು ಹಿಡ್ಕೊಂಡು ಕೂತಿದ್ರ ಅವನ್ನ ಕಟ್ಬೇಡ ಅಂದ್ಬಿಟ್ಟು. ಹಾಂ ನೋಡಿ ಯಾವ ಥರ ಬುದ್ಧಿ ಕಲ್ತ ಅಂತ ತಿರ್ಗವ. ಹೇಳ್ತಾ ಇರೋದು ಏನು ಗೊತ್ತಾ, ಕಟ್ಟಿರೋದಕ್ಕೆ ಹೊಟ್ಟೆ ಉರಿ ಕರ್ಬ್ಲು ನಿಜಕ್ಕೂ ನನ್ನ ಮೇಲೆ ನನಗೂ ಇಲ್ಲ. ಒಂದು ಮಾತು ಅವ್ನು ಕೇಳ್ದಾನೆ ಅದು ಹೆಂಗೆ ತೆಗ್ದ ಅಂತ ನಾನು ಕೇಳ್ತಾ ಇರೋದು. ಇಬ್ಬರು ದುಡ್ಡು ಒಟ್ಟು ದುಡ್ಡು ಅಂತ ಮುಳುಗೋದ್ಮೇಲೆ ಅವ್ನು ಹೆಂಗೆ ನಾನು ಕೇಳಲಿಲ್ಲ? ಹಂಗಾರೆ ಅಷ್ಟು ನಾನು ಸದರ ಕೊಟ್ಟಿದ್ದಾನೆ ಅವನಿಗೆ. ಅವನೇ ಅಣ್ಣ, ನಾನೇ ತಮ್ಮ, ಎಲ್ಲದಕ್ಕೂ ಮಾದೇವ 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 ಮಾದೇವ. ನಾವೇನು ಮಾಡ್ತಿದ್ದಾವೆ ಇಲ್ಲಿ? ನಾವೇನು ಮಾಡ್ದು ನಮ್ಮ ದುಡ್ಡು ತಗೊಂಡೋಗ್ಬಿಟ್ಟು ಅವ್ನು ಸಹಿ ಅನ್ಸ್ಕೊಳ್ಳೋದು. ಎಷ್ಟು ಮಟ್ಟಿಗೆ ಅದೇ ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತವನೇ ಜನ ಎಲ್ಲ. ಮಾದೇವ ಮಾದೇವ ಅವ್ನು ಮಾಡಿದೆ ಸರಿ ಅಂದಿ ಅಂದು ಅವ್ನು ಹೆಚ್ಕೊಂಡು ಕುಣಿತಾವ್ ನಾನು.
ಅಯ್ಯೋ, ಆಯ್ತು ಸುಮ್ಕಿರಪ್ಪ ಮರೆಯ, ಹೆಂಗ ಮನೇಲಿ ನಿಮ್ದೇಗಿವಿ, ನಿಮ್ದೇ ಹಾಳು ಮಾಡಬೇಡ. ಆ ಸುದ್ದಿ ಏನು ಎತ್ತಕ್ಕೆ ಹೋಗ್ಬೇಡ ನೀನು, ಸುಮ್ಮನಿರು ಈಗ.
ಅದು ಬೇಡ ಹಂಗಂದ್ರೆ ನಂದೇನಿಲ್ವಾ? ಅವ್ರು ಹೇಳ್ದಂಗೆ ಕೇಳ್ಕೊಂಡು ನಾನು ಕುಣಿಬೇಕು ಅಷ್ಟೇ. ಅವ್ನು ಏನು ಮಾಡಿದ್ರು ಸರಿ ಕಣಪ್ಪ ನೀನು ಮಾಡಿರೋದು ಅಂದ್ಬಿಟ್ಟು ಸಾಲ ಮಾಡ್ಕೊಂಡಿರ್ಬೇಕು. ಅವೆಲ್ಲ ಸೀನಿಲ್ಲ ಕಣವ, ಅವೆಲ್ಲ ಸೀನಿಲ್ಲ ನಂತವು.
ಅಯ್ಯೋ ರೀ, ಸುಮ್ ಕುತ್ಕೊಳ್ಳಿ ನೀವು, ಒಳ್ಳೆ ದಡ್ ದಡ್ಡಂಗೆ ಆಡ್ಬೇಡಿ ನೀವು. ಈಗ ಕೇಳಿದ್ರು ಏ ಕರುಬುಲಿಗೆ ಬಟ್ಟೆ ಊರಿಗೆ ಅಂತಾರೆ ಕಣ್ರಿ. ನೀವು ಏನು ಮಾತಾಡಕ್ ಹೋಗ್ಬೇಡ, ನಾನು ಹೇಳ್ತೇನೆ ನಿನಗೆ. ಸುಮ್ಮನಿರು ಆಯ್ತು. ಅವ್ರದ್ದೇ ಸರಿ ಅಂದ್ರು ಸಿಕ್ಕಿಲ್ಲ, ಅವ್ರದ್ದೇ ಮುಂದಾಗ್ಲಿ ನಮ್ಮದೇ ಹಿಂದಾಲಿ. ಸುಮ್ಕಿರು. ಅವ್ರು ದುಡ್ಡಿರೋರು ಯಾವ ಆಟ ಆಡಿದ್ರು ಆಯ್ತದೆ, ನಾನು ನಾನು ನೀನು ಆಡಕತ್ತದ. ಸುಮ್ ಕುತ್ಕೊಳ್ಳಿ ನೀವು ಸುಮ್ಮನೆ.
ದುಡ್ಡು ಅದೇನ್ಬಿಟ್ಟು ಅವ್ನು ಮಾಡ್ಬಾರ್ದು ಮಾಡ್ಬಿಟ್ರೆ ನಾವು ನೋಡ್ಕೊ ಕೂತ್ಕೋಬೇಕು ಅಂತ ಇದ್ದದ್ಲೆ. ಕಟ್ಟ ನಮ್ಮ ಕಟ್ಟಂದ್ಲೆ ಅವ್ನು ದುಡ್ಡು ತಗೊಂಡೋಗಿ ಅವನು ಒಳ್ಳೆ ಅನ್ಸ್ಕೊಳ್ಳಂದ್ಲೆ ನನ್ನ ದುಡ್ಡೆಲ್ಲ ಒಳ್ಳೆ ಅನ್ಸ್ಕೋಬೇಕು ಅನ್ನೋದು ಏನಿತ್ಲೆ? ಒಂದು ಮಾತು ಕೇಳಂದ್ಲೆ ನನ್ನ. ಇಲ್ಲ ನನ್ನ ಕೈಲೇ ಕೊಟ್ಟು ಕಳ್ಸೋಣ ತಗರ ಓ ಕೊಟ್ಬಿಟ್ಟು ಬರಲ್ಲ ನೀನು ಹಣ ಅಂತ ಕೊಡೋಣ, ಅದು ಕೊಡೋಕ್ಕಾಯ್ತಿತ್ತಿಲ್ಲ. ಓ ಅವನ ಹೆಸ್ರು ಬರ್ಬೇಕಲ್ಲವ, ಮಾದೇವ ಸರಿ ಅಂತ ಹೊಗಳ್ಬೇಕಲ್ಲ ಸಾವಿತ್ರಮ್ಮ. ಅಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಮಾದೇವ ಕಟ್ತಾ ಮಾದೇವ ಕಟ್ತಾ ಅಂತ ಊರು ತುಂಬ ಹೊಗಳ್ಸ್ಕೋಬೇಕಲ್ಲ ಅವನು. ಯಾವ ಥರ ಆಡ್ತಾವನೆ ಗೊತ್ತಾ ಅವನು. ಇರಲಿ ಇರಲಿ ಬರಲಿ, ಕೇಳ್ತೀನಿ ನಾನು, ಸಮಯ ಬರಲಿ, ಸುಮ್ಮನೆ ಬಿಡಕ್ಕಿಲ್ಲ ನನ್ನ ಹತ್ರ ಇದನ್ನ ಕೇಳ್ತೀನಿ. ಅಜ್ಜಿಯರಿಗೆ ಒಪ್ಪಿಸ್ತೀನಿ, ಈ ಕೆಲಸ ಮಾಡಿದ್ನಲ್ಲ ನಿಮ್ಮ ಮೊಮ್ಮಗ ಸರಿಯಾ, ಅವ್ನು ಮಾತ್ರ ಒಳ್ಳೆನಾಗಕ್ಕೆ ನಾನು ಕೆಟ್ಟನಾಗಕ್ಕ. ಯಾವ ಎಷ್ಟೆಷ್ಟು ಮೋಸಗಳು ಕಲ್ತಿದ್ದೀರಿ ನೀವು ಅಂತ ಸುಮ್ಕೆ ಒಟ್ಟೊಟ್ಟಿಗೆ ಎಲ್ಲರಿಗೂ. ಸುಮ್ಮನೆ ಬಿಡ್ತೀನಿ ಅನ್ಕೊಬೇಡ ಮಾತ್ರ.
ಸಿಕ್ಕ ಸುಮ್ಕಿರಿ ತೆಗಿ, ಅದೊಂದು ದೊಡ್ಡ ಸುದ್ದಿ ಮಾಡ್ಕೊಂಡು ಮನೇಲಿ ಜಗಳ ಆಡ್ಬೇಡಿ.
ಸರಿ ಕಂತ ಅದ್ರಲ್ಲೇನು ಜಗಳ? ನ್ಯಾಯ ಕೇಳಕ್ಕೆ ಜಗಳ ಯಾಕವ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.